Sir, ಕಲಬುರಗಿಯಲ್ಲಿ ರಸ್ತೆ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಸಾಲಾಗಿ ಅಂಟಿಸಿದ್ರು ಅಂತ ಸರ್, ಈಗ ಪೊಲೀಸ್ ರಿಮೂವ್ ಮಾಡ್ತಾ ಇದ್ದಾರೆ.
Thank you. ಹಾಂ, ಅದು ನನಗೆ ಗೊತ್ತಿಲ್ಲ, ನನಗೆ ತನ್ನ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ.
ಗಮನಕ್ಕೆ ಬಂದಿಲ್ಲ.
ವಿಚಾರ ವಿಚಾರಿಸ್ತೀನಿ. ನೀವು ಈಗ ನೀವು ಹೇಳಿದಿರಲ್ಲ, ವಿಚಾರಿಸ್ತೀನಿ.
ವಿನಯ್ ಕುಲಕರ್ಣಿ ಅವರ ನಿವಾಸದ ಮೇಲೆ ಇಡಿ ದಾಳಿ ಆಗಿದೆ.
ಸೊ ಇಪ್ಪತ್ನಾಲ್ಕು ಗಂಟೆಗೂ ಹೆಚ್ಚು ಕಾಲ
ನಿನ್ನೆಯಿಂದಲೂ ಕೂಡ ವೆರಿಫೈ
ಅದೇ
ಆಗಿದೆ
ಮಾಡ್ತಾ ಇದ್ದಾರೆ.
ನಾನು ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ, ಅದರ ಮಾಹಿತಿ ನನಗೆ ಇಲ್ಲ. ಅದರ ಮಾಹಿತಿ ಮಾಧ್ಯಮದಲ್ಲೇ ನಾನು ಕೂಡ ಪತ್ರಿಕೆಗಳಲ್ಲಿ ಬಂದಿದೆ, ಅದನ್ನು ಗಮನಿಸಿದ್ದೇನೆ.
ಸರ್. ಶಿವಮೊಗ್ಗ ಶಾಸಕರು ಮಾತಾಡಿದ್ದಾರೆ ಸರ್, ಈಗ ಭಯೋತ್ಪಾದಕರ ಬಗ್ಗೆ ಸಿಂಪತಿ ಇರೋ ರೀತಿ ಮಾತಾಡಿರುವ ರಾಬರ್ಟ್ ವಾದ್ರಾ ಅವ್ರನ್ನ ಗುಂಡಿಟ್ಟುಕೊಳ್ಳಬೇಕು ಮೊದಲು.
ಅದೆಲ್ಲ ನಾನು ಅವಕ್ಕೆಲ್ಲ ನಾನೇನು ಉತ್ತರ ಕೊಡಕ್ಕೆ ಬರುತ್ತೆ. Thank you
sir, ಕಲಬುರಗಿಯಲ್ಲಿ ರಸ್ತೆ ಮೇಲೆ ಪಾಕಿಸ್ತಾನದ ಧ್ವಜವನ್ನು ಸಾಲಾಗಿ ಅಂಟಿಸಿದ್ರು ಅಂತ ಸರ್, ಈಗ ಪೊಲೀಸ್ ರಿಮೂವ್ ಮಾಡ್ತಾ ಇದ್ದಾರೆ.
thank you. ಹಾಂ, ಅದು ನನಗೆ ಗೊತ್ತಿಲ್ಲ, ನನಗೆ ತನ್ನ ನನ್ನ ಗಮನಕ್ಕೆ ಇನ್ನೂ ಬಂದಿಲ್ಲ.
ಗಮನಕ್ಕೆ ಬಂದಿಲ್ಲ.
ವಿಚಾರ ವಿಚಾರಿಸ್ತೀನಿ. ನೀವು ಈಗ ನೀವು ಹೇಳಿದಿರಲ್ಲ, ವಿಚಾರಿಸ್ತೀನಿ.
ವಿನಯ್ ಕುಲಕರ್ಣಿ ಅವರ ನಿವಾಸದ ಮೇಲೆ ಇಡಿ ದಾಳಿ ಆಗಿದೆ.
ಸೊ ಇಪ್ಪತ್ನಾಲ್ಕು ಗಂಟೆಗೂ ಹೆಚ್ಚು ಕಾಲ
ನಿನ್ನೆಯಿಂದಲೂ ಕೂಡ ವೆರಿಫೈ
ಅದೇ
ಆಗಿದೆ
ಮಾಡ್ತಾ ಇದ್ದಾರೆ.
ನಾನು ನಾನು ಕೂಡ ಮಾಧ್ಯಮದಲ್ಲೇ ನೋಡಿದ್ದೇನೆ, ಅದರ ಮಾಹಿತಿ ನನಗೆ ಇಲ್ಲ. ಅದರ ಮಾಹಿತಿ ಮಾಧ್ಯಮದಲ್ಲೇ ನಾನು ಕೂಡ ಪತ್ರಿಕೆಗಳಲ್ಲಿ ಬಂದಿದೆ, ಅದನ್ನು ಗಮನಿಸಿದ್ದೇನೆ.
ಸರ್. ಶಿವಮೊಗ್ಗ ಶಾಸಕರು ಮಾತಾಡಿದ್ದಾರೆ ಸರ್, ಈಗ ಭಯೋತ್ಪಾದಕರ ಬಗ್ಗೆ ಸಿಂಪತಿ ಇರೋ ರೀತಿ ಮಾತಾಡಿರುವ ರಾಬರ್ಟ್ ವಾದ್ರಾ ಅವ್ರನ್ನ ಗುಂಡಿಟ್ಟುಕೊಳ್ಳಬೇಕು ಮೊದಲು.
ಅದೆಲ್ಲ ನಾನು ಅವಕ್ಕೆಲ್ಲ ನಾನೇನು ಉತ್ತರ ಕೊಡಕ್ಕೆ ಬರುತ್ತೆ. Thank you.